ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನವರಾತ್ರಿ ಶುರುವಾಗಿದೆ. ನವರಾತ್ರಿಯ ನಾಲ್ಕನೇ ದಿನವನ್ನು ಯಾವ ದೇವಿಗೆ ಸಮರ್ಪಿಸಲಾಗಿದೆ ಹಾಗೂ ಈಕೆಯ ಈ ದುರ್ಗೆಯ ನಾಲ್ಕನೇ ಅವತಾರವೆಂದು ಕೂಡ ಪರಿಗಣಿಸಲಾಗುತ್ತದೆ. ಹಾಗೆ ಆ ದೇವರ ಪೂಜೆಯ ಮಹತ್ವವೇನು, ಹಾಗೆ ನೀವು ಅಂದುಕೊಂಡಿದ್ದೆಲ್ಲ ಈಡೇರಬೇಕು ಅಂತ ಅಂದರೆ ಈ ರೀತಿ ಪೂಜೆಯನ್ನು ಮಾಡಬೇಕಾಗತ್ತೆ. ನೋಡೋಣ ಯಾವ ರೀತಿ ಪೂಜೆ ಮಾಡಬೇಕು, ಹಾಗೆ ಯಾವ ದೇವರನ್ನು ನೀವು ನಂಬಬೇಕು, ಯಾವ ದೇವರಿಗೆ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚ ಸ್ನೇಹಿತರೆ, ಇಂದು ಅಂದರೆ ನವರಾತ್ರಿ ಶುರುವಾಗಿರೋದ್ರಿಂದ ನವರಾತ್ರಿಯ ನಾಲ್ಕನೇ ದಿನವನ್ನು ಕೂಷ್ಮಾಂಡ ದೇವಿಗೆ ದೇವಿಯ ಪೂಜೆಗೆ ಸಮರ್ಪಣೆ ಮಾಡಲಾಗಿದೆ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಕೂಷ್ಮಾಂಡ ದೇವಿ ಪೂಜೆಗೆ ಈ ಒಂದು ದಿನವನ್ನು ಸಮರ್ಪಿಸಲಾಗಿದೆ. ಹಾಗೆ ಈಕೆಯನ್ನು ದುರ್ಗೆಯ ನಾಲ್ಕನೇ ಅವತಾರವೆಂದು ಪರಿಗಣಿಸಲಾಗುತ್ತದೆ ಮತ್ತು ಬ್ರಹ್ಮಾಂಡದ ಸೃಷ್ಟಿಕರ್ತೆ ಮತ್ತು ಆದಿಶಕ್ತಿ ಎಂದು ಕರೆಯಲಾಗುತ್ತದೆ. ಭಕ್ತರು ಆರೋಗ್ಯ, ಸಂಪತ್ತು, ಶಕ್ತಿ ಮತ್ತು ಸಂತೋಷಕ್ಕಾಗಿ ಈ ದೇವಿಯನ್ನ ಪೂಜೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ದೇವರನ್ನ ಆರೋಗ್ಯ, ಸಂಪತ್ತು ಮತ್ತು ಶಕ್ತಿ, ಸಂತೋಷಕ್ಕಾಗಿ ದೇವಿಯನ್ನ ಪೂಜೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಪೂಜೆಯ ಮಹತ್ವ ಏನಪ್ಪಾ ಅಂತ ಅಂದ್ರೆ, ಸೃಷ್ಟಿಕರ್ತೆ ಅಂದ್ರೆ ಕೂಷ್ಮಾಂಡ ದೇವಿಯು ಬ್ರಹ್ಮಾಂಡವನ್ನು ಸೃಷ್ಟಿಸಿದ ಆದಿಶಕ್ತಿ ಅಂತಾನೆ ಹೇಳ್ತಾರೆ. ಸಂಕಷ್ಟ ನಿವಾರಣೆ ಅಂದ್ರೆ ಈ ದೇವಿಯನ್ನು ಪೂಜಿಸುವ ಮೂಲಕ ಭಕ್ತರ ರೋಗ, ಋಣ, ದಾರಿದ್ರ್ಯ ಮತ್ತು ಎಲ್ಲ ರೀತಿಯ ಸಂಕಷ್ಟಗಳು ದೂರವಾಗುತ್ತವೆ ಎಂಬ ನಂಬಿಕೆ ಕೂಡ ಇದೆ. ಹಾಗೆ ಆರೋಗ್ಯ ಮತ್ತು ಸಂಪತ್ತು ಈ ಸಿಗುತ್ತೆ ಈ ದೇವಿಯನ್ನ ಪೂಜೆ ಮಾಡಿದ್ರೆ. ಆರಾಧಕ ಆರಾಧಕರಿಗೆ ಬಂದ್ಬಿಟ್ಟು ಆಯುಷ್ಯ, ಯಶಸ್ಸು, ಬಲ ಮತ್ತು ಆರೋಗ್ಯವನ್ನ ನೀಡ್ತಾರೆ ಅಂತಾನೆ ಹೇಳ್ಬೋದು. ಹಾಗೆ ಮಾನಸಿಕ ಶಾಂತಿ ಇರುತ್ತೆ, ದೈಹಿಕ ಮತ್ತು ಮಾನಸಿಕ ಅಸ್ವಸ್ಥತೆಗಳಿಂದ ಪರಿಹಾರವನ್ನ ನೀಡ್ತಾರೆ ಈ ಒಂದು ದೇವರು ಅಂತಾನೆ ಹೇಳ್ಬೋದು. ಹಾಗೆ ಪೂಜಾ ವಿಧಾನ ಮತ್ತು ಬಣ್ಣ ಯಾವ್ದಪ್ಪ ಅಂತ ಅಂದ್ರೆ, ಈ ದಿನ ನೀವು ಕೆಂಪು ಅಥವಾ ಹಳದಿ ಬಣ್ಣದ ಬಟ್ಟೆಯನ್ನ ಧರಿಸಿ ಪೂಜಿಸುವುದು ಉತ್ತಮ ಅಂತಾನೆ ಹೇಳ್ತಿದ್ದಾರೆ. ವಾಹನ ಬಂದ್ಬಿಟ್ಟು ಈ ದೇವಿಯ ವಾಹನ ಸಿಂಹವಾಗಿರುತ್ತೆ. ಹಾಗೆ ಪ್ರಿಯ ವಸ್ತುಗಳು ಯಾವ್ದಪ್ಪ ಅಂತ ಅಂದ್ರೆ, ಸಂಸ್ಕೃತದಲ್ಲಿ ಕೂಷ್ಮಾಂಡ ಎಂದರೆ ಕುಂಬಳಕಾಯಿ ಅಂತಲೇ ಹೇಳ್ಬೋದು. ಆದ್ರಿಂದ ಈ ದೇವಿಗೆ ಕುಂಬಳಕಾಯಿಯನ್ನು ಬಲಿ ನೀಡುವುದು ಅಥವಾ ಅರ್ಪಿಸುವುದು ಪ್ರಿಯ ಎಂದು ಹೇಳಲಾಗಿದೆ ಅಂತಾನೆ ಹೇಳ್ತಿದ್ದಾರೆ. ಪೂಜಾ ವಿಧಾನ ಹೇಗಿರುತ್ತೆ ಅಂತ ಅಂದ್ರೆ, ಶುದ್ಧ ಮನಸ್ಸಿನಿಂದ ಶ್ರದ್ಧಾಭಕ್ತಿಯಿಂದ ಈ ದೇವಿಯನ್ನ ಪೂಜಿಸಿದರೆ ಉತ್ತಮ ಫಲವನ್ನ ನೀಡ್ತಾರೆ ಈ ದೇವಿ ಅಂತಾನೆ ಹೇಳ್ಬೋದು. ನೋಡಿದ್ರಲ್ಲ, ಕೂಷ್ಮಾಂಡ ದೇವಿಯು ನೀವು ಅಂದುಕೊಂಡಿದ್ದೆಲ್ಲ ಕರುಣಿಸಬೇಕಂತ ಅಂದ್ರೆ ನೀವು ಈ ರೀತಿ ಶುದ್ಧ ಮನಸ್ಸಿನಿಂದ ಪೂಜಿಸ್ಬೇಕಾಗತ್ತೆ. ಹಾಗೆ ನವರಾತ್ರಿಯಲ್ಲಿ ಬಂದ್ಬಿಟ್ಟು ಈ ಒಂದು ದುರ್ಗಾದೇವಿಯ ಅವತಾರಕ್ಕೆ ಧೂಪ, ದೀಪ, ಅಕ್ಷತೆ, ಕೆಂಪು ಹೂಗಳು, ಬಿಳಿ ಕುಂಬಳಕಾಯಿ, ಹಣ್ಣುಗಳು ಮತ್ತು ಒಣ ಹಣ್ಣುಗಳು ಇತ್ಯಾದಿಗಳನ್ನು ಅರ್ಪಿಸಬೇಕಾಗತ್ತೆ. ಇದರ ನಂತರ ತಾಯಿ ಕೂಷ್ಮಾಂಡಗಳಿಗೆ ಹಲ್ವಾ, ಮಾಲ್ಪುವ ಮತ್ತು ಮೊಸರನ್ನ ನೈವೇದ್ಯವಾಗಿ ನೀವು ಅರ್ಪಣೆ ಮಾಡಿ ಪೂಜೆಯ ಕೊನೆಯಲ್ಲಿ ಕೂಷ್ಮಾಂಡ ದೇವಿಯನ್ನು ಮತ್ತೊಮ್ಮೆ ಪ್ರಾರ್ಥಿಸಿ ಆರತಿಯನ್ನು ಮಾಡಬೇಕಾಗತ್ತೆ. ಈ ದಿನ ಮರೆಯದೆ ಕೂಷ್ಮಾಂಡ ದೇವಿಯ ಮಂತ್ರವನ್ನು ಕೂಡ ಪಠನೆ ಮಾಡಬೇಕಾಗತ್ತೆ ಅಂತಲೇ ಹೇಳ್ತಿದ್ದಾರೆ. ತಾಯಿ ಕೂಷ್ಮಾಂಡಳು ನೋಡಲು ಹೇಗಿರ್ತಾರೆ ಅಂತ ಅಂದರೆ ಸಿಂಹದ ಮೇಲೇರಿ ಸವಾರಿಯನ್ನ ಮಾಡ್ತಾರೆ. ಈಕೆಯು ಎಂಟು ತೋಳುಗಳನ್ನು ಹೊಂದಿದ್ದಾಳೆ ಹಾಗೂ ತನ್ನ ಎಲ್ಲ ಕೈಗಳಲ್ಲಿ ಕಮಲದ ಹೂಗಳು, ಅಮೃತ ತುಂಬಿದ ಮಡಕೆ, ಕಮಲ ಕಮಂಡಲ ಮತ್ತು ಬಿಲ್ಲು, ಬಾಣ ಮತ್ತು ಗದೆ ಸೇರಿದಂತೆ ಅನೇಕ ಆಯುಧಗಳನ್ನು ಕೂಡ ಹೊಂದಿರ್ತಾರೆ. ಆದರೆ ಎಂಟನೇ ಕೈಯಲ್ಲಿ ಎಲ್ಲ ಸಾಧನೆಗಳು ಮತ್ತು ಸಂಪತ್ತನ್ನು ನೀಡುವ ಜಪಮಾಲೆಯನ್ನು ಹಿಡಿದುಕೊಂಡಿರ್ತಾರೆ. ತಾಯಿ ಕಮಂಡಲವನ್ನು ತುಂಬ ಇಷ್ಟಪಡ್ತಾರೆ. ಹಾಗಾಗಿ ಯಾವಾಗಲೂ ಅದನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡಿರ್ತಾರೆ ಅಂತಲೇ ಹೇಳ್ತಾರೆ. ಈ ಕಾರಣಕ್ಕಾಗಿ ಆಕೆಯನ್ನು ಕೂಷ್ಮಾಂಡ ದೇವಿಯನ್ನು ಕರೆಯುತ್ತಾರೆ ಅಂತಲೇ ಹೇಳ್ತಿದ್ದಾರೆ. ಹಾಗೆ ನೀವೇನಾದರೂ ನೈವೇದ್ಯ ಮಾಡಬೇಕು ಅಂತ ಇದ್ದರೆ ನೀವು ಈ ಒಂದು ಅಂದರೆ ಹಿಟ್ಟು ಮತ್ತು ತುಪ್ಪದಿಂದ ಮಾಡಿದ ಮಾಲ್ಪೋವವನ್ನು ಕೂಷ್ಮಾಂಡ ದೇವಿಗೆ ಅರ್ಪಿಸ್ಬೇಕಾಗತ್ತೆ. ಈ ಸಿಹಿಯನ್ನು ಕೂಷ್ಮಾಂಡ ದೇವಿಗೆ ನೈವೇದ್ಯವಾಗಿ ನೀಡುವುದರಿಂದ ಭಕ್ತನು ಶಕ್ತಿ ಮತ್ತು ಬುದ್ಧಿವಂತಿಕೆಯ ಆಶೀರ್ವಾದವನ್ನು ಕೂಡ ಪಡಿತಾರೆ ಅಂತಲೇ ಹೇಳ್ತಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಕೂಷ್ಮಾಂಡ ದೇವಿಯನ್ನು ಹೇಗೆ ಪೂಜಿಸಬೇಕು ಅಂತ ನೀವು ತಿಳ್ಕೊಂಡ್ರಿ. ಹಾಗೆ ನವರಾತ್ರಿ ಸಮಯದಲ್ಲಿ ಕೂಷ್ಮಾಂಡ ದೇವಿಯನ್ನು ಪೂಜಿಸೋದ್ರಿಂದ ಯಾವುದೇ ರೀತಿಯ ರೋಗಗಳು, ಆರೋಗ್ಯ ಸಮಸ್ಯೆಗಳಿದ್ರೂ ಶೀಘ್ರದಲ್ಲಿ ಪರಿಹಾರವನ್ನು ಪಡಿಸ್ಕೊಳ್ಬೋದು. ಹಾಗೆ ಉತ್ತಮ ಆರೋಗ್ಯ ಮತ್ತು ದೀರ್ಘಾಯುಷ್ಯವನ್ನು ಪಡಿಬಹುದು ಅನ್ನುವ ನಂಬಿಕೆ ಇದೆ. ಹಾಗೆ ತಾಯಿ ಕೂಷ್ಮಾಂಡಳನ್ನು ಪೂಜಿಸುವ ವ್ಯಕ್ತಿ ಸಂತೋಷ, ಸಮೃದ್ಧಿ ಮತ್ತು ಪ್ರಗತಿಯನ್ನು ಪಡೆಯುತ್ತಾರೆ ಅನ್ನೋ ಕೂಡ ನಂಬಿಕೆ ಇದೆ ಅಂತಲೇ ಹೇಳ್ತಿದ್ದಾರೆ. ಹಾಗೆ ಈ ಒಂದು ಮಂತ್ರವನ್ನು ನೀವು ಪಠಣೆ ಮಾಡಬೇಕಾಗತ್ತೆ. ಯಾದೇವಿ ಸರ್ವಭೂತೇಶು ಮಾ ಕೂಷ್ಮಾಂಡ ರೂಪೇನ್ ಸಂಸ್ಥಿತ ನಮಸ್ತಸ್ಯೆ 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 ನಮೋ ನಮಃ ಎಂಬ ಮಂತ್ರವನ್ನು ನೀವು ಪಠಿಸೋದ್ರಿಂದ ಕೂಷ್ಮಾಂಡ ದೇವಿಯ ಅನುಗ್ರಹವನ್ನು ನೀವು ಪಡ್ಕೋಬೋದು ಅಂತಲೇ ಹೇಳ್ತಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸೋದಕ್ಕಾಗಿ ಧನ್ಯವಾದಗಳು.